ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Vijayavani Digital. ನಾನು ರೋಜಾ ಮನು ಪಾಟೀಲ್. ನಾನಿವತ್ತು ಒಂದು ಹೊಸ ವಿಚಾರ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ಆಶ್ಚರ್ಯಕರವಾದಂತಹ ವಿಚಾರನ ಹೊತ್ತು ತಂದಿದ್ದೀನಿ. ಸೊ ಇದನ್ನ ನಾನು ಓದಿ ರಿಸರ್ಚ್ ನೋಡ್ತಾ ಹೋದಾಗ ನನಗೆ ರಿಯಲಿ ಶಾಕ್ ಆಯಿತು. ಏನಪ್ಪಾ ಅಂತ ಅಂದರೆ, ಈ ಒಂದು ನಗರದಲ್ಲಿ ಮೊಟ್ಟೆ ಮತ್ತೆ ಮಾಂಸವನ್ನು ತಿಂದರೆ ಜೈಲಿಗೆ ಕಳಿಸ್ತಾರಂತೆ. ಈಗಂತೂ ಸಿಕ್ಕಾಪಟ್ಟೆ ಎಲ್ಲರೂ ಕೂಡ ನಾನ್ ವೆಜ್ಗೆ ಅಡಿಕ್ಟ್ ಅನ್ನೋದಕ್ಕಿಂತ ವಾರದಲ್ಲಿ 3 ದಿನ ನಾನ್ ವೆಜ್ ಇರಲೇಬೇಕು, ಆ ರೀತಿಯಾದಂತಹ ಒಂದು ವಾತಾವರಣ ನಿರ್ಮಾಣ ಆಗ್ಬಿಟ್ಟಿದೆ. ಬಟ್ ಈ ಒಂದು ನಗರದಲ್ಲಿ ನಾನ್ ವೆಜ್ ಮೊಟ್ಟೆ ಮಾಂಸನ ತಿಂದರೆ ಜೈಲಿಗೆ ಕಳಿಸ್ತಾರೆ ಅನ್ನುವಂತಹ ಒಂದು ವದಂತಿ ಇದೆ. ಸೊ ಇದ್ರ ಬಗ್ಗೆ ಇನ್ಫಾರ್ಮೇಷನ್ನ ಕೊಡ್ತಾ ಹೋಗ್ತೀನಿ. ಅದು ಯಾವ ದೇಶ, ಯಾವ ನಗರ, ಯಾವ ದೇಶ ಅಲ್ಲ, ನಮ್ಮ ದೇಶನೇ ನಿಜಕ್ಕೂ ಅದು ನನಗೆ ರಿಯಲಿ ಶಾಕ್ ಆಗಿದ್ದು. ಸೊ ಇದ್ರ ಬಗ್ಗೆ ಇನ್ಫಾರ್ಮೇಷನನ್ನು ಕೊಡ್ತಾ ಹೋಗ್ತೀನಿ. ಏನೇನೆಲ್ಲ ಇದೆ, ಎಲ್ಲಿದೆ, ಯಾಕೆ ಹೀಗೆ ಮಾಡ್ತಾರೆ, ಅವರ ನಂಬಿಕೆ ಏನು, ಇದೆಲ್ಲದನ್ನು ಕೂಡ ತಿಳಿಸ್ಕೊಡ್ತಾ ಹೋಗ್ತೀನಿ ಇವತ್ತಿನ ವಿಡಿಯೋದಲ್ಲಿ. ಇನ್ನು ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ದೇಶದ ಒಂದು ಪ್ರತಿಯೊಂದು ಹಳ್ಳಿ ಮತ್ತು ಪಟ್ಟಣದಲ್ಲಿ ಸಸ್ಯಾಹಾರಿಗಳು ಮತ್ತು ಮಾಂಸಾಹಾರಿಗಳು ಇದ್ದೇ ಇರ್ತಾರೆ ಅಲ್ವಾ? ಸೊ ಆದರೆ ಕೆಲವರು ಸಸ್ಯಾಹಾರವನ್ನು ಮಾತ್ರ ಸೇವಿಸ್ತಾರೆ. ಆದರೆ ದೇಶದ ಒಂದು ಹಳ್ಳಿಯು ಮೊದಲು ಸಸ್ಯಾಹಾರಿ ನಗರವಾಯಿತು. ಆ ನಗರ ಗುಜರಾತ್ನ ಭಾವನಗರ ಜಿಲ್ಲೆಯ ಪಾಲಿತಾನ ನಗರ ಅಂತ ಹೇಳಲಾಗ್ತಾ ಇದೆ. ಇನ್ನು ಈ ನಗರದ ಎಲ್ಲ ಹೋಟೆಲ್ಗಳು, ಪ್ರತಿಯೊಂದು ಹೋಟೆಲ್ಗಳಲ್ಲಿ ಮಾಂಸಾಹಾರವನ್ನ ನಿಷೇಧಿಸಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಅದರ ಜೊತೆಗೆ ಅಲ್ಲಿ ಮೊಟ್ಟೆ ಮಾಂಸ ಮಾರಿದ್ರೆ ದಂಡದ ಜೊತೆಗೆ ಜೈಲು ಶಿಕ್ಷೆ ಕೂಡ ಬೀಳತ್ತಂತೆ. ಆದರೆ ಆ ನಗರಕ್ಕೆ ಏನಾಯ್ತು, ಯಾಕೆ ಹೀಗೆಲ್ಲ ರೂಲ್ಸು, ಅನೇಕರು ಸಸ್ಯಾಹಾರಿಗಳಾಗೋದಕ್ಕೆ ಕಾರಣ ಆದ್ರೂ ಏನು, ಈಗ ಅಲ್ಲಿ ಮಾಂಸಾಹಾರ ಸೇವನೆಯ ಮೇಲಿನ ನಿಷೇಧ ಏನು ಅನ್ನೋ ವಿವರಗಳನ್ನ ತಿಳಿಸ್ಕೊಡ್ತಾ ಹೋಗ್ತೀನಿ ಬನ್ನಿ. ಇನ್ನು ಗುಜರಾತ್ ರಾಜ್ಯದಲ್ಲಿ ಬಹುಪಾಲು ಹಿಂದೂಗಳೇ ಇದ್ದಾರೆ. ಅದರ ಜೊತೆ ಜೊತೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಜೈನರು ಕೂಡ ಇದ್ದಾರೆ ಅಂತ ಹೇಳಲಾಗುತ್ತೆ. ಜೈನರು ಪ್ರಾಣಿ ಹಿಂಸೆಯನ್ನ ಮಾಡೋದಿಲ್ಲ, ಉತ್ತೇಜಿಸೋದಿಲ್ಲ. ಕೊನೆಗೆ ಇರುವೆ, ಕ್ರಿಮಿ ಕೀಟಗಳು ಕೂಡ ಬಾಯಿಗೆ ಬಂದ್ರೆ ಪ್ರಾಣಿ ಬಲಿ ಅಂತ ಭಾವಿಸಿ ಬಾಯಿಗೆ ಬಟ್ಟೆ ಕಟ್ತಾರೆ ಅಂತ ಕೂಡ ಒಂದು ನಂಬಿಕೆ ಇದೆ. ಸೊ ಈ ಒಂದು ಕ್ರಮದಲ್ಲಿ ಜೈನರು ಕಟ್ಟುನಿಟ್ಟಾದ ಆಹಾರ ನಿಯಮಗಳನ್ನ ಅನುಸರಿಸ್ತಾರೆ. ಆದ್ರೆ 2014ರವರೆಗೂ ಕೂಡ ಮಾಂಸದ ಜೊತೆಗೆ ಕೋಳಿ ಮೊಟ್ಟೆಗಳನ್ನ ಮಾರಾಟ ಮಾಡ್ತಾ ಇದ್ರು ಅಂತ ಹೇಳಲಾಗ್ತಾ ಇದೆ. ಇನ್ನು ಈ ನಗರದಲ್ಲಿ ಮಾಂಸಾಹಾರಿ ರೆಸ್ಟೋರೆಂಟ್ಗಳು ಕೂಡ ಚೆನ್ನಾಗಿದ್ವಂತೆ. ಆದಾಗ್ಯೂ ಕೂಡ ಜೂನ್ 2014ರಲ್ಲಿ ಜೈನರ ಒಂದು ಅತೀ ದೊಡ್ಡ ಯಾತ್ರಾ ಕೇಂದ್ರವೆಂದು ಗುರುತಿಸಲ್ಪಟ್ಟ ಈ ಪಾಲಿಟಾನಾದಲ್ಲಿ ಮೊಟ್ಟೆ ಮತ್ತು ಮಾಂಸದ ಮಾರಾಟವನ್ನ ಸಂಪೂರ್ಣವಾಗಿ ನಿಷೇಧಿಸಬೇಕು ಅಂತ ಒತ್ತಾಯ ಕೂಡ ಕೇಳಿ ಬಂದಿತ್ತಂತೆ. 200 ಜೈನರು ಉಪವಾಸ ಸತ್ಯಾಗ್ರಹವನ್ನು ಕೂಡ ನಡೆಸಿದ್ರು ಅಂತ ಹೇಳಲಾಗ್ತಾ ಇದೆ. ಇನ್ನು ಈ ದೀಕ್ಷೆ 4 ದಿನಗಳ ಕಾಲ ಮುಂದುವರೆದಿತ್ತು ಅನ್ನುವಂತಹ ಮಾಹಿತಿ ಕೂಡ ಇದೆ. ನಂತರ ಏನಾಗುತ್ತೆ, ಜೈನರ ದೀಕ್ಷೆಯನ್ನ ಗುರುತಿಸಿದ ಗುಜರಾತ್ ಸರ್ಕಾರ ಈ ಒಂದು ನಿರ್ಣಾಯಕ ನಿರ್ಧಾರವನ್ನ ತೆಗೆದುಕೊಂಡಿದೆ ಅಂತ ಹೇಳಲಾಗ್ತಾ ಇದೆ. ಆಗ ಪಾಲಿತಾನವನ್ನ ಮಾಂಸ ಮುಕ್ತ ವಲಯ ಎಂದು ಘೋಷಣೆ ಮಾಡಲಾಗಿತ್ತು. ಈ ಕ್ರಮದಲ್ಲಿ ಮಾಂಸ, ಮೊಟ್ಟೆ ಮತ್ತು ಪ್ರಾಣಿ ಹತ್ಯೆಯನ್ನ ಸಂಪೂರ್ಣವಾಗಿ ನಿಷೇಧ ಕೂಡ ಮಾಡಲಾಗಿತ್ತು ಅಂತ ಹೇಳಲಾಗಿದೆ. ಇನ್ನು ಅಲ್ಲಿ ಮೀನುಗಾರಿಕೆಗೆ ಅವಕಾಶ ಇರುವುದಿಲ್ಲ. ಇನ್ನು ಪಾಲಿಟಾನವನ್ನ ವಿಶ್ವದ ಮೊದಲ ಸಸ್ಯಾಹಾರಿ ನಗರವನ್ನಾಗಿ ಕೂಡ ಮಾಡಿತ್ತು. ಆದಾಗ್ಯೂ ಕೂಡ ಹಾಲಿನ ಉತ್ಪನ್ನಗಳನ್ನ ಮಾರಾಟ ಮತ್ತು ಬಳಕೆಗೆ ಯಾವುದೇ ನಿಷೇಧ ಕೂಡ ಇರುವುದಿಲ್ಲ.
ಪಾಲಿತಾನ 10 ವರ್ಷಗಳಿಂದ ಸಸ್ಯಾಹಾರಿ ನಗರವಾಗಿ ಮುಂದುವರೆದಿದೆ ಅನ್ನುವಂತಹ ಮಾಹಿತಿ ಕೂಡ ಇದೆ. ಅಲ್ಲದೆ ಆ ಪ್ರದೇಶದಲ್ಲಿ 250 ಮಾಂಸದ ಅಂಗಡಿಗಳನ್ನು ಕೂಡ ಮುಚ್ಚಲಾಗಿತ್ತು ಅಂತ ಹೇಳಲಾಗ್ತಾ ಇದೆ. ಇದರ ಒಂದು ಪರಿಣಾಮವಾಗಿ ಆ ನಗರದಲ್ಲಿ ಮಾಂಸವು ಎಲ್ಲಿಯೂ ಕೂಡ ಕಂಡುಬರೋದಿಲ್ಲ, ಸಂಪೂರ್ಣ ಸಸ್ಯಾಹಾರಿ ಪ್ರದೇಶ ಆಗಿರುತ್ತೆ ಅಂತ ಈ ಒಂದು ನಗರವನ್ನ, ಈ ಒಂದು ಪಾಲಿತಾನವನ್ನ ಗುರುತಿಸಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಅಲ್ಲಿ ಡೈರಿ ಉತ್ಪನ್ನಗಳನ್ನ ಮಾತ್ರ ಅನುಮತಿಸಲಾಗುತ್ತಂತೆ. ಇನ್ನು ಅಲ್ಲಿನ ಜನರು ಹಾಲು, ತುಪ್ಪ, ಬೆಣ್ಣೆ ಇತ್ಯಾದಿಗಳನ್ನ ಮಾತ್ರ ಸೇವಿಸ್ತಾರೆ. ಈ ಪ್ರದೇಶದಲ್ಲಿ ನೂರಾರು ದೇವಾಲಯಗಳಿದ್ರೂ ಕೂಡ ಈ ಪ್ರದೇಶವನ್ನ ದೇವರ ವಾಸಸ್ಥಾನವೆಂದು ಪರಿಗಣಿಸಿ ಪಾಲಿತಾನದಲ್ಲಿ ಮಾಂಸಾಹಾರವನ್ನ ನಿಷೇಧ ಮಾಡಲಾಗಿದೆ ಅನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗಿರುವಂತದ್ದು. ಸೊ ಕೇಳಿದ್ರಲ್ವಾ, ನೋಡಿದ್ರಲ್ವಾ, ಒಂದು ಆಶ್ಚರ್ಯಕರವಾದಂತಹ ಒಂದು ವಿಚಾರ ಈಗಲೂ ಕೂಡ ಇದೆ, ಈಗಲೂ ಕೂಡ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಅಂದ್ರೆ ನಿಜಕ್ಕೂ ಆಶ್ಚರ್ಯ ಅನ್ಸುತ್ತೆ. ಇದೇ ರೀತಿಯಾದಂತಹ ಇನ್ನಷ್ಟು ಹೊಸ ಹೊಸ ವಿಡಿಯೋಸ್ಗಳಿಗಾಗಿ Vijayavani Digital ನ ಎಲ್ಲ ಪೇಜಸ್ನು ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ thank you.